ಬುದ್ಧಿ ಇಲ್ಲ ನೋಡೋದಕ್ಕೆ. ಏ, ದುಡ್ಡು ಕೊಡಲ್ವಾ? ನಾನು ಹೆಂಗೆ ದುಡ್ಡು ಕೊಡ್ತೀರ ಅಂತ ವಿಡಿಯೋ ಮಾಡಿಸಿರೋದು.
ಯಾವುದಕ್ಕೆ?
ಅವಾಗ ಕಸ್ತೂರಿ ಚಾನಲಲ್ಲಿ ಭಾನುವಾರದ ಬಾಡೂಟ ಅಂತ ನಡೆಸ್ಕೊಡೋರು.
ಹೋಗಿ ಟೇಸ್ಟ್ ನೋಡಿದ್ದ?
ಅಲ್ಲ, ಮೂಗಲ್ಲಿ ಸ್ಮೆಲ್ಲೇ ತಳುವೆ.
ಟಿವಿಲಿ ಸ್ಮೆಲ್ ಬರೋದಾ?
ತಡಿಯೋ. ಬಾ, ಏನ್ ಮಾಡ್ತಿದ್ದೆ ಗುರುವೆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೊ ಇವತ್ತೇನು ಮಾಡ್ತಾ ಇದ್ದೀವಿ?
ಚರ್ಮುರಿ.
ಬೇಲ್ಪುರಿ.
ನಾನು ಇನ್ನ LKG, ನಾನು LKG ಯಾರು?
ಬೇಲ್ಪುರಿ, ಬೇಲ್ಪುರಿ.
ಏನು ಮಾಡ್ತಿದ್ದೀವಿ ಅನ್ನೋದು ಗೊತ್ತಿಲ್ಲ, ಇನ್ನೇನು ತಿಂತೀಯೋ ಏನು ಗೆಲ್ತೀಯೋ
ನಾನು ಚರ್ಮುರಿ ಅಂತಲೇ ಅನ್ಕೊಳಕ್ಕೆ ಹೇಳಕ್ಕೆ ಅಂತ ಹೋದೆ, ಅದು ಮಿಸ್ಸಾಗಿ ಬೇಲ್ಪುರಿ ಆಗ್ಬಿಡ್ತು
ಅನ್ಕಂತೀಯ. Okay, welcome to our YouTube channel. So ಇವತ್ತಿನ ವಿಡಿಯೋ ಏನಂತ ಅಂದರೆ, ನಾವು ಬೇಲ್ಪುರಿ ಮಾಡ್ತಾ ಇದ್ದೀವಿ. ಬೇಲ್ಪುರಿನ ನಾರ್ಮಲಾಗಿ ಹಾಗೆ ಮಾಡ್ಕೊಂಡು ತಿನ್ನೋದ್ರ ಬದಲು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ದೀವಿ.
ಈ ಬೇಲ್ಪುರಿ, ಸಾರಿ, ಬೇಲ್ಪುರಿ ಅಲ್ಲ, ಚರ್ಮುರಿನಾ?
ಸೊ ಬನ್ನಿ. ಹೇಳು ಹೇಳು. ಹ್ಞೂ, ಬೇಲ್ಪುರಿ.
ಹಾಂ, ಬೇಲ್ಪುರಿ ಚಾಲೆಂಜಲ್ಲಿ ನಾನೇ ಗೆಲ್ತೀನಿ ಅಂತ ಗೊತ್ತು, ಆದರೂ ಚಾಲೆಂಜ್ ಮಾಡ್ತಾಳೆ ಅಷ್ಟೇ. ಬುದ್ಧಿ ಇಲ್ಲ ನೋಡೋದಕ್ಕೆ.
ಏನೇನೋ ಮಾತಾಡಬೇಡ.
ಓ ಸಾರಿ ಗೈಸ್,
ನೀನು ಈಗಲೇ ಎಲ್ಲನೂ ತಿಂದ್ರೆ?
ಆಯ್ತು ಬಿಡು, ಒಂಚೂರು ಟೇಸ್ಟ್ ನೋಡೋಕ್ಕೆ.
ಥೂ, ಕೈ ತೊಳ್ಕ, ಕೈ ತೊಳ್ಕ. ಪುರಿ ತಂದು ತಿನ್ಬೇಕು ತಿನ್ಬೇಕಂತೇಳಿ ಅದಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಸೊ ಇವತ್ತು ಟೈಮ್ ಬಂದಿದೆ ಬೇಲ್ಪುರಿ ಮಾಡ್ಕೊಂಡು ತಿನ್ನೋದಕ್ಕೆ.
ಕವರ್ ಬಿಚ್ಚಕ್ಕೆ ಆಯ್ತು ನನ್ನ ಕೈಲಿ. ಬಿಚ್ಚದೆ, ಕವರ್ ಬಿಚ್ಚದೆ. ಕಟ್ಟ ದುಡ್ಡಿಲ್ವ ಇದಕ್ಕೆ? ದುಡ್ಡು ಕೊಡಲ್ವಾ? ನಾನು ಹೆಂಗೆ ದುಡ್ಡು ಕೊಡ್ತೀರ ಅಂತ ವಿಡಿಯೋ ಮಾಡಿಸಿರೋದು.
ಯಾವುದಕ್ಕೆ? ಇವಾಗ ನೀನೇ ನಂಗೆ ದುಡ್ಡು ಕೊಡಬೇಕು. ಚಾಲೆಂಜ್ ವಿಡಿಯೋ
ಗೆದ್ರೆ, ಸೋತ್ರೆ ಹಾಂ,
ಗೆದ್ರಲ್ಲ, ನಿನ್ನ ಕಡೆ ನಿನ್ನ ದುಡ್ಡು ನೀನು ಕೊಡಬೇಕು, ನನ್ನ ಕಡೆ ದುಡ್ಡನ್ನು ನೀನು ಕೊಡಬೇಕು.
ಹಂಗಾದ್ರೆ ಈ ಗೇಮೇ ಬೇಡ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಾಯ್ಸ್ ತಗೋ, ಗಾಯ್ಸ್ ಆಗಿ ಗಾಯ್ಸ್.
ನನಗೆ ಎದ್ಮೇಲೆ ನಿಂಗೆ ವಾಪಸ್ ಕೊಡಲ್ವಾ?
ಅದು ನಂದೇ ದುಡ್ಡು,
ಮತ್ತೆ ಕೊಡ್ಬೇಕು ಇವಾಗ.
ಅದು ಕೂಡ ಕೊಟ್ಟುರೈತೆ.
ಕೊಡೋಕೆ ಯಾಕೆ ಹೊಟ್ಟೆ ಉರಿ?
ಅಯ್ಯೋ, ಈ ಕವರ್, ಓ ಬಿಚ್ಚದೆ ಬಿಚ್ಚದೆ. D D D
Yes, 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 yes.
D.
Wait, ಮೊದಲೇ ಪುರಿ ಹಾಕ್ಬಾರ್ದು, ಮೆತ್ತಗಾಗ್ಬಿಡುತ್ತೆ. ಏನನ್ ಬೇಕು ಹೇಳು, ನಾನು ಮಾಡಿಲ್ಲ.
ನಾನು ಮಾಡ್ತೀನಿ ಸರಿ ಬಾ.
ಹ್ಞೂ ಹೇಳು, ನಾನು ತೆಕ್ಕೊಡ್ತೀನಿ. ಇವತ್ತು ನಾನು ನಿಮಗೆ ಸರ್ವೆಂಟು.
ಫಸ್ಟ್ ಏನು ಮಾಡಬೇಕು ಅನ್ನೋದೇ ಮರ್ತಾಯಿತು.
ಸೊ ಇದರಲ್ಲಿ ಈರುಳ್ಳಿ, ಕ್ಯಾರೆಟ್ ಮತ್ತು ಸೌತೆಕಾಯಿನ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹೆಲ್ಪ್ ಆಗಲಿ ಅಂತ. ಬೇಲ್ಪುರಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಸೊ ಹಾಗಾಗಿ ಇವ್ರ ಕೈಲೇ ಮಾಡಿಸೋಣ ಅಂತ.
ಈಗ ಜಸ್ಟ್ ಪುರಿ ಹಾಕ್ಬೇಕು, ಖಾರ ಪುಡಿ ಹಾಕಬೇಕು.
ಪುರಿ ಫಸ್ಟೇ ಹಾಕ್ಬೇಡ. ಮೆತ್ತಗಾಗಲ್ವಾ? ಏನು ಕುಕ್ ಮಾಡ್ತೀರಪ್ಪ?
ನಿಂಬೆಣಿತಾ?
ನಿಂಬೆಹಣ್ಣ ಗೊತ್ತಿಲ್ಲ. ಇವತ್ತು ಆರ್ಡರ್ ಮಾಡ್ತೀನಿ ಅಂದೆ, ನಾನು ಬೇಡ ಅಂದೆ. ಇಲ್ಲ.
ಬೇಕಿ ನಿಂಗಿದು ಬೇಕಿ ಬೇಕು.
ಖಾರದ ಪುಡಿ ತಿನ್ನೋಕ್ಕಾಗ್ಬಾರ್ದು ಅಂತನಾ? ನಾನು ತಿಂತೀನಿ, ನೀನೇ ತಿನ್ನಲ್ಲ. ಇದಕ್ಕೆ ಏನು ಅನ್ಕೊಂಡೆ ಇವಾಗ?
ಬೇಲ್ಪುರಿ, ಚರ್ಮುರಿ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ ಅಷ್ಟೇನಾ?
ಭಾನುವಾರದ ಬಾಡೂಟ ಮಾಡಬೇಕಾದ್ರೆ ಇವೆಲ್ಲ ಹೇಳ್ತಾಯಿದ್ರು ನಮಗೆ. ಅವಾಗ ಕಸ್ತೂರಿ ಚಾನಲಲ್ಲಿ ಭಾನುವಾರದ ಬಾಡೂಟ ಅಂತ ನಡೆಸ್ಕೊಡೋರು. ಏನು ಸಖತ್ತಾಗಿ ಮಾಡೋರು ಅಂದರೆ
ನೀನು ಹೋಗಿ ಟೇಸ್ಟ್ ನೋಡಿದ್ದಾ?
ಅಲ್ಲ, ಮೂಗಲ್ಲಿ ಸ್ಮೆಲ್ಲೇ ತಳುವೆ.
ಟಿವಿಲಿ ಸ್ಮೆಲ್ ಬರೋದಾ?
ಮತ್ತು ಇಷ್ಟೆಲ್ಲ ಆದಮೇಲೆ ಜಸ್ಟ್ ಪುರಿನ ಇದ್ರೊಳಗೆ ಹಾಕೊಬೇಕು. ಈಗ ಸ್ಲೈಟಾಗಿ ಒಂಚೂರು ಖಾರ ಟೇಸ್ಟ್ ನೋಡ್ಕೊಳ್ಳೋಣ.
ಮತ್ತೆ ಹಾಂ, ಇಷ್ಟೇಯಾ?
ಸಕ್ಕದಾಗಿದೆ.
ಖಾರ ಬೂಂದಿ ಮಿಕ್ಸು. ಅಯ್ಯೋ,
ತಡಿಯೋ,
ಅಷ್ಟೊಂದು! ಇದು ಬೇಲ್ಪುರಿನ ಎಣ್ಣೆ ಪುರಿನ?
ಕರೆಕ್ಟಾಗಿ. Bhelpuri,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
bhelpuri ready.
Okay,
Just 2 minutes.
let's do the challenge.
ಅಂತೂ ಇಂತೂ ಚರ್ಮುರಿ ಮಾಡಾಯಿತು. ಸಾರಿ, ಬೇಲ್ಪುರಿ ನಂದಿದು ಚರ್ಮುರಿ ಮಾಡಿದೀವಿ ಗಾಯ್ಸ್.
ನಿಂದು ಯಾವ್ದು, ನಂದು ಯಾವುದು?
ಇವಾಗ ಒಂದು ಚಾಲೆಂಜ್ ಅಂತಿದೀವಿ. ಈ ಚರ್ಮುರಿನ ಯಾರು ಬೇಗ ತಿಂದು ಖಾಲಿ ಮಾಡ್ತಾರೆ ಅವರಿಗೆ. ಏಯ್ ನಾನ್ಸೆನ್ಸ್,
அவனை சொல்லி நிறுத்துங்களேன்டா. அவன் நிறுத்துற அந்த லூசுக்கு மட்டும் வந்துட்டே இருக்கான் பண்றா வர்ற நிறுத்துற அவனை.
ಇನ್ನೂ ರೆಡಿ ಸ್ಟಾಡಿ ಏನೇ ಹೇಳಿಲ್ಲ, ಆಗಲೇ ಒಂದು ತಿಂತಿದ್ಯಾ.
ಪುರಿ ಮೆತ್ತಗಾಗೈತೆ.
ಪುರಿ ಮೆತ್ತಗಾಗುತ್ತೆ ಗಾಯ್ಸ್. ಈಗ ಚಾಲೆಂಜ್ನ ಈಗ ರೆಡಿ ಮಾಡೋಣ ತಿನ್ನಕ್ಕೆ.
ಚಾಲೆಂಜ್ ಸ್ಟಾರ್ಟ್ ಮಾಡೋಣ.
ಚಾಲೆಂಜ್ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಓಕೆ,
ಕಡಿಯೋಕ್ಕೂ ಮುಂಚೆ, ಅಗ್ಯೋಕ್ಕೂ ಮುಂಚೆ. ನಿಂಗೇನು ತಿಂದ ಅಭ್ಯಾಸ ಇದು ಗೊತ್ತು. ನೀನು ಚೆನ್ನಾಗಿ ಮಾಡಿಲ್ಲ, ನೀನು ಚೆನ್ನಾಗಿ ಮಾಡಿಲ್ಲ.
ತಿಂದು ಆದ್ಮೇಲೆ ಮಾತಾಡ್ಬೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಷ್ಟೊಂದು ಸ್ಪೀಡಾಗಿ ತಿನ್ನಬಾರ್ದು, ಸಿಗಕ್ಕಳುತ್ತೆ.
ಒಂದು ಮಾತಾಡಲಿಲ್ಲ, ಸೈಲೆಂಟಾಗಿ ತಿಂದ. ವಿಡಿಯೋದಲ್ಲಿ ಬದನೆಕಾಯಿ ಇರಲ್ಲ ಏನು. ನೀನು ಸೋತೆ, ನಾನೊಂದು ಕಾಳು ತಿಂದಿದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನೊಂದು ಕಾಳು ತಿಂದಿದ್ದು, ನೀನು ಗೆದ್ದಿದ್ದೆ.
ನಾನು
That is not acceptable. ನಾನು ನಿಂದ್ರಲ್ಲಿ ಒಂದು ಕಾಳು ತಿಂದೆ, ಲೆಕ್ಕ ಅಲ್ಲಿಗೆ ನಾನೇ ಗೆದ್ದಂಗೆ.
ನಾನು ಮೊದಲೇ ಹೇಳಿದ್ದೆ ಇಂಥದ್ರಲ್ಲೆಲ್ಲ ನಾನು ಗೆಲ್ತೀನಿ ಅಂತ. ಪ್ರೈಸ್ ಮನಿ ಅನ್ನೋದಕ್ಕೋಸ್ಕರ ಇನ್ನೊಂದು ಬೇಕು ಬೇಕು ತಿಂದೆ, ಒಂಚೂರು ತಿಂದ್ಬಿಟ್ಟು ಮಾತಾಡ್ತಿದ್ದೆ.
ನಾನೊಂದು ಪುರಿ ಕಾಳು ತಿಂದಿದ್ದೀನಿ, ನಿನ್ನ ತಟ್ಟೆಲೆಲ್ಲ ನಾನು ತಿಂದೆ ಅಂದಮೇಲೆ ನೀನು ಸೋತಂಗೆ. ನೀನು ಆ ಕಾಳು ಮತ್ತೆ ವಾಪಸ್ ತಾ. ಆ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ತಗ ತಿನ್ನು, ಆ ಗೆದ್ದೆ ಅಂತ ಒಪ್ಕೋತೀನಿ, ಅಲ್ಲಿವರೆಗೂ ಇಲ್ಲ.
ನಾನೇ ಕಂಪ್ಲೀಟ್ ಮಾಡಿದ್ದು 500 ರೂಪಾಯಿ ದುಡ್ಡು ಸಿಗುತ್ತೆ ಅನ್ನೋದಕ್ಕೋಸ್ಕರ. ಈಗ 500 ರೂಪಾಯಿ ಹಿಂಗೆ ಕೊಡ್ತಾಳೆ, ಮತ್ತೆ ತಗೊಂತಾಳೆ. ಆ ಇದಕ್ಕೆ ಸುಮ್ಮನೆ ಗೆದ್ದೆ.
ಅಲ್ಲ, ಕೊಡ್ತೀನಿ ಅಂತ ಯಾವಾಗ ಹೇಳಿದೆ?
ಹಾಂ, ದುಡ್ಡು ದುಡ್ಡು ಅಂತ ತಾನೇ ಹೇಳಿದ್ದು.
ಹೇಳಿದ್ದೆ.
ಹ್ಞೂ, ಅದಕ್ಕೆ ಈಗ ಕೊಡಲ್ವಾ?
ನಿಂದ್ರಲ್ಲಿ ಒಂದು ಕಾಳು ನಾನು ತಗೋ ತಿಂದಿದ್ದೀನಿ.
This is not fair. ನಂಗೂ ಇಂಗ್ಲೀಷ್ ಬರ್ತದೆ.
ದುಡ್ಡು ಕುಡಿ.
A few moments later. A few inches later. 2 hours later. One eternity later.
ನೋಡಿ, ಅವ್ರದ್ದು ಸೇರಿಸಿ ನಾನೇ ಖಾಲಿ ಮಾಡಿದೆ. ಸುಮ್ಮನೆ ಚಾಲೆಂಜ್ ಚಾಲೆಂಜ್ ಅಂತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
Subscribe.
ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. Thank you for watching.
Wait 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 wait, bell icon ಮಾತ್ರ ಹೊಡೆಯೋದು ಮಾಡಿ, ಮಿಸ್ ಮಾಡಬೇಡಿ.
अच्छा, ठीक है।
Wait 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 wait.
ನಾನು ಇದನ್ನು ಹಾಕ್ತೀನಿ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಂತ
ಕಟ್ಟೆಲ್ಲ ಮಾಡಲ್ಲ,
ನೀನು ಬಿಕ್ಕಿದ್ರೆ ಹಂಗೆ ತಿಕ್ಕಿಡಿತಿದ್ದೆ.
ತಿಕ್ಲಿರುತ್ತೆ. Okay, thank you.
Thank you. 500 ರೂಪಾಯಿ ಕಾಸು. Give me 500 rupees.
Govinda Govinda.
Venkataramana Govinda.